ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕೆ ಟಿ ಟಿವಿಯಿಂದ ಅನೇಕ ಸರ್ವೆಗಳನ್ನು ಮಾಡಿದ್ವಿ, ಅನೇಕ ವ್ಯೂಸ್ಗಳನ್ನು ನೀವು ಕೊಟ್ಟಿದ್ದೀರಿ. ಸುಮಾರು ಕೇನ ದಾಟಿ ಒನ್ ಮಿಲಿಯನ್ವರೆಗೂ ವ್ಯೂಸ್ ಆಗಿವೆ ನಮ್ಮ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ವರದಿಗಳು ಅಥವಾ ಸಮೀಕ್ಷೆಗಳು ಅಂತ ಹೇಳ್ಬೋದು. ಅಲ್ಲಿ ಸಂಯುಕ್ತ ಪಾಟೀಲ್ ಮತ್ತು ಗದ್ದಿಗೌಡರು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಈಗ ಇವತ್ತು ನಾವು ಬಾಗಲಕೋಟೆಯನ್ನು ಬಿಟ್ಟು ಸ್ವಲ್ಪವೇ ದೂರದಲ್ಲಿರ್ತಕ್ಕಂತಹ ಧಾರವಾಡ ಮತ್ತು Hubbali ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಿಗೀಗ ಬಂದಿದ್ವಿ. ಇಲ್ಲಿ ಯಾರಿದ್ದಾರೆ ರಣಕಣದಲ್ಲಿ ಅಂದರೆ ಚುನಾವಣಾ ರಣಕಣದಲ್ಲಿ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಆದರೂ ಒಂದ್ಸರಿ ನಾನು ಹೇಳ್ಬಿಡ್ತೀನಿ. ಇಲ್ಲಿ ಬಿ ಜೆ ಪಿಯಿಂದ Prahalad Joshi ಇದ್ದಾರೆ ಮತ್ತು Congress ಇಂದ Vinod asuti ಅವರಿದ್ದಾರೆ. ಇವರಿಬ್ಬರನ್ನು ಹೊರತುಪಡಿಸಿ ಮತ್ತಾರು ಇಲ್ವಾ ಅಂತಕ್ಕಂಥದ್ದು ನಮ್ಮ ಪ್ರಜೆಗಳು ಕೇಳ್ತಾ ಇದ್ದಾರೆ. ಈಗ ನಾವು ಎಲ್ಲಿ ಹೋದರೂ ಒಂದು ಮಾತು ಹೇಳ್ತಾರೆ, ಏನು ಅಂತಂದರೆ Congress ಇಂದ ಇವರಿದ್ದಾರೆ, ಬಿ ಜೆ ಪಿಯಿಂದ ಅವರಿದ್ದಾರೆ, ಇಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ. ಹಾಗಾದರೆ ಪಕ್ಷೇತರವಾಗಿ ಯಾರು ಗೆಲ್ಲೋದೇ ಇಲ್ವಾ? ಕಡಿಮೆ, ಎಲ್ಲೋ ಒಬ್ರು ಗೆಲ್ಬೋದು. ಸೊ ಅಲ್ಲಿ ಅವರಲ್ಲಿ ಒಂದು ಪ್ರತಿಭೆ ಇರುತ್ತಲ್ಲ, ಅಂತಹ ಪ್ರತಿಭೆ ಹೊಂದಿರುವಂತಹ ವ್ಯಕ್ತಿ ಯಾರಾದರೂ ಇದ್ದಾರಾ ಅಂತ ಹೇಳಿ ನಾವು KT TV ಒಂದಿಷ್ಟು ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಂತಹ ಒಬ್ಬ ವ್ಯಕ್ತಿ ಯಾರು ಅಂತಂದರೆ ಅವರೇ ಪತ್ರಕರ್ತ ಹಾಗೂ ಸಂಪಾದಕ, ವಿಶ್ವದರ್ಶನ ಸಂಪಾದಕರಾಗಿರುವಂತಹ Hubbali ಯ ಎಸ್ ಎಸ್ ಪಾಟೀಲ್ ರವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಧಾರವಾಡ ಮತ್ತು Hubbali ಲೋಕಸಭಾ ಕ್ಷೇತ್ರ ಏನಿದೆ ಇದಕ್ಕೆ ಒಂದು ಅಭ್ಯರ್ಥಿಯಾಗಿ, ಅಂದರೆ ಪ್ರತ್ಯೇಕ ಒಂದು ಪಕ್ಷೇತರ ಅಂತ ಏನು ಕರಿತೀವಿ ನಾವು, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ. ಇವರಿಗೂ ಸಹ ಅನೇಕ ಜನ ಬೆಂಬಲ ಇದೆ, ಅನೇಕ ಅಭಿಮಾನಿಗಳು ಇವರಿಗಿದ್ದಾರೆ. ಅಂತಂದರೆ ಒಂದು ಪತ್ರಿಕೆಯನ್ನ ನಡೆಸುವಂತಹ ಸಂಪಾದಕರು ಇವರು ಕೆಳಮಟ್ಟದಿಂದ ಹೋಗಿದ್ದಾರೆ. ಅಂದರೆ ಈ ಪೂರ್ತಿ ಪತ್ರಕರ್ತಾಗಿ ಮೊದಲು ಯುವ ಪತ್ರಕರ್ತರಾಗಿ ನಂತರ ಅನೇಕ ರೀತಿಯಾದಂತಹ ವರದಿಗಳನ್ನು ಮಾಡ್ತಾ ಸಮಾಜದ ಅನೇಕ ಅಂಕುಡೊಂಕುಗಳನ್ನು ತಿದ್ದಿ ಇವತ್ತು ಈ ಮಟ್ಟಕ್ಕೆ ಹೋಗಿರುವಂತಹ ಎಸ್ ಎಸ್ ಪಾಟೀಲ್ರವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನು ಮಾತನಾಡಿಸೋಣ. ಸರ್, ಈಗ ನೀವು ಪತ್ರಕರ್ತರಾಗಿದ್ದಂಥವ್ರು, ಆದರೆ ಈಗ ರಾಜಕೀಯ ಕಣದಲ್ಲಿ ಗುರುತಿಸ್ಕೊಳ್ತಾ ಇದ್ದೀರಿ. ಅದರಲ್ಲಿಯೂ ಪ್ರತಿಷ್ಠಿತ ಕಣವಾಗಿರುವಂತಹ Hubbali ಧಾರವಾಡ ಲೋಕಸಭಾ ಕ್ಷೇತ್ರ ಏನಿದೆ ಇಲ್ಲಿ ತಾವು ಪಾರ್ಟಿಸಿಪೇಟ್ ಮಾಡ್ತಿರುವಂಥದ್ದು, ಅದು ಸಹ ಪಕ್ಷೇತರ ಅಭ್ಯರ್ಥಿಯಾಗಿ. ಹೇಳಿ ಸರ್, ಏನು ಯೋಜನೆಗಳನ್ನ ಹಾಕ್ಕೊಂಡಿದ್ದೀರಿ? ತಮ್ಮ ಮುಂದಿನ ಒಂದು ಈ ಕ್ಷೇತ್ರದ ಒಂದು ಭವಿಷ್ಯಕ್ಕೆ ಏನೇ ನೀವು ಅಂದ್ಕೊಂಡಿರುವಂತಹ ಅಂಶಗಳೇನೇನು, ಯಾವ ರೀತಿ ತಮ್ಮ ಪ್ರಚಾರ ಇರುತ್ತೆ ಅಂತಕ್ಕಂಥದ್ದು ಸರ್?
ನನ್ನೊಂದು ಪ್ರಮುಖ ವಿಚಾರದನು ಅದೇನಪ್ಪ ಅಂದರೆ, ಗ್ರಾಮೀಣ ಭಾಗದ ಸುತ್ತ ಏನು ನಮ್ಮ ಕಲಘಟಗಿ, ನವಲಗುಂದ, ಕುಂದಗೋಳ ಮತ್ತು ಧಾರವಾಡ, Hubbali, ಇನ್ನೂ ಅನೇಕ ಗ್ರಾಮೀಣ ಭಾಗಗಳು, ನಮ್ಮ ಅಮ್ಮಿನಬಾವಿ, ಮೊರಬ, ಈ ಸುತ್ತಿನ ಅನೇಕ ಎಲ್ಲ ದೊಡ್ಡ ದೊಡ್ಡ ಹಳ್ಳಿಗಳಿದಾವಲ್ಲ, ಸಂಸೆ ಹಿಡ್ಕೊಂಡು ಈ ಭಾಗದಲ್ಲಿ ಎಲ್ಲ ಕಡೆ ಅಣ್ಣಿಗೇರಿ ಹಿಡ್ಕೊಂಡು ಅಳ್ಳಾವರ್ ಹಿಡ್ಕೊಂಡು ರಿಂಗ್ ರೈಲ್ವೆ ಸಬರ್ಬನ್, ಗ್ರಾಮೀಣ ಭಾಗದ ಸಬರ್ಬನ್ ರಿಂಗ್ ರೈಲ್ವೆ ಮಾಡ್ಬೇಕಂತಕ್ಕಂಥದ್ದು ನಂದು ಬಹಳ ದೊಡ್ಡ ಮಹದಾಶೆ ಇದೆ. ಇದು ನಾನು ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಮತದಾನದ ಆಶೀರ್ವಾದದಿಂದ ನನಗೆ ನೀವು ಗೆಲ್ಲಿಸಿ ತಂದಿದ್ದೆ ಕರೆ ಆದ್ರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ರಿಂಗ್ ರೈಲ್ವೆ, ಸಬರ್ಬನ್ ರೈಲ್ವೆ ಮಂಜೂರು ಮಾಡಲಿಕ್ಕೆ ನಾನು ಶತ ಪ್ರಯತ್ನ ಅಷ್ಟೇ ಅಲ್ಲ, ಅದು ಮಂಜೂರಾಗೋ ಮಟ್ಟ ನಾನು ಯಾವತ್ತೂ ಕೂಡ ಹಿಂಸರಿಯಂಗಿಲ್ಲ.
ಸರ್, ಈಗ ರಿಂಗ್ ರೈಲ್ವೆ ಯೋಜನೆ ಅಂತ ಹೇಳಿದ್ರಿ, ನೀವೇನಾದರೂ ಗೆದ್ದು ಬಂದರೆ ಎಷ್ಟು ವರ್ಷಗಳ ಕಾಲ ತೆಗೆದುಕೊಳ್ತೀರಿ ಇದನ್ನು ಶಾಂಕ್ಷನ್ ಮಾಡಿಸ್ಲಿಕ್ಕೆ ಅಂತಕ್ಕಂಥದ್ದು ಸರ್?
ಕೇವಲ ಐದು ವರ್ಷದ ಅವಧಿಯಲ್ಲಿ ಅದು ಮಂಜೂರು ಮಾಡಿಸಿ ತೀರ್ತೀನಿ. ಕಾರಣ ಏನಂದರೆ, ಗ್ರಾಮೀಣ ಭಾಗದ ಜನರಿಗೆ, ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಸಿಗುತ್ತದೆ. ದೊಡ್ಡ ಪ್ರಮಾಣದಲ್ಲಿ ಯಾರಿಗೂ ಎಲ್ಲರಿಗೂ ಕೂಡ ಒಂದು ಕೂಲಿ ನಾಲಿ ಮಾಡಲಿಕ್ಕೆ ಉದ್ಯೋಗಕ್ಕೆ ದಾರಿ ಆಗ್ತದೆ. ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗ್ತದೆ. ಎಲ್ಲರೂ ಕೂಡ ದುಡಿಯುವಂಥ ವ್ಯಕ್ತಿಗಳಾಗ್ತಾರೆ. ಯಾರಿಗೂ ಕೂಡ ದುಡಿಮೆ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ ಬರೋದು ಬರೋದಿಲ್ಲ. ಎಲ್ಲರೂ ಉದ್ಯೋಗ ಮಾಡ್ತಕ್ಕಂಥ ವಿಚಾರದಲ್ಲಿ ಶ್ರೀಮಂತರಾಗ್ತಾರೆ. ಎಲ್ಲರೂ ಶ್ರೀಮಂತರಾದರೆ ಒಂದು ಒಳ್ಳೆಯ ಸಮೃದ್ಧಿ ನಾಡಾಗ್ತದೆ. ಮೇಲಾಗಿ Hubbali ಒಂದು ಧಾರವಾಡ ಮತ್ತು ಸೆಂಟ್ರದಲ್ಲಿ ಇದು ಮೆಟ್ರೋ ಟ್ರೈನ್ ಎಂದೂ ಆಗಬೇಕಾಗಿತ್ತು. ನಮ್ಮ ಹಿಂದಿನ ರಾಜಕಾರಣಿಗಳು ಮನಸ್ಸು ಮಾಡಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಮುಂದಿನ ಅವಧಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ನೀವು ಆರಿಸಿ ತಂದಿದ್ದೆ ಕರೆ ಆದ್ರೆ ನೂರಕ್ಕೆ ನೂರು ಆ ರಿಂಗ್ ರೈಲ್ವೆ ಮಾಡ್ತಕ್ಕಂಥ ಪ್ರಯತ್ನ ನಾನು ಯಾವತ್ತೂ ಕೈ ಬಿಡಂಗಿಲ್ಲ. ಇದು ನನ್ನ ಮಹದಾಶೆ.
ಸರ್, ಇನ್ನು ಪ್ರತಿ ಇಲೆಕ್ಷನ್ ಬಂದಾಗ ನಮ್ಮ ಉತ್ತರ ಕರ್ನಾಟಕ ಭಾಗಗಳಲ್ಲಿ, ಅದರಲ್ಲೂ ಈ ಬಾಗಲಕೋಟೆ ಮತ್ತು ಬೆಳಗಾವಿ, ನಂತರ ಈ ನಿಮ್ಮ ಧಾರವಾಡ ಮತ್ತು Hubbali ಏನಿದೆ ಈ ಕ್ಷೇತ್ರಗಳಲ್ಲಿ ಮಹದಾಯಿ ಯೋಜನೆ ಬಗ್ಗೆ ಒಂದು ಮಾತು ಕೇಳೇ ಬರುತ್ತೆ. ಯಾಕೆ ಸರ್ ಇನ್ನೂವರೆಗೂ ಯಾಕೆ ಮಹದಾಯಿ ಕುಡಿಯೋ ನೀರಿನ ಯೋಜನೆ Hubbali ಗೆ ಬಂದಿಲ್ಲ? ಇದಕ್ಕೆ ತಮ್ಮ ಒಂದಿಷ್ಟು ಮಾತುಗಳು ಏನು ಸರ್, ಏನು ಮಾಡ್ತೀರಿ ಇದಕ್ಕೆ ಅಂತಕ್ಕಂಥದ್ದು?
ಮಹದಾಯಿ ವಿಚಾರದೊಳಗೆ ಭಾಳ ರಾಜಕಾರಣಿಗಳು ಹಿಂದೇಟು ಹಾಕಿದ್ದಾರೆ. ನಾನು ಅಷ್ಟು ಸರಳ ಬಿಡಂಗಿಲ್ಲ. ನಾಡಿನ ಎಲ್ಲ ರೈತರು ಒಂದೇ ವೇದಿಕೆ ಮಾಡಿ, ಅಷ್ಟೇ ಅಲ್ಲ, ಕಾರ್ಮಿಕ ಶಕ್ತಿ, ರೈತ ಶಕ್ತಿ ಎರಡನ್ನ ಕೂಡಿಸಿ ಒಂದು ದೊಡ್ಡ ಶಕ್ತಿಯನ್ನು ಮಾಡಿ ಇಡೀ ದೇಶಕ್ಕೆ ಮಾದರಿ ಆಗುವಂಥ ಹೋರಾಟ ಮಾಡಿ ಆ ಮಹದಾಯಿ ಯೋಜನೆ, ಕುಡಿಯುವ ನೀರಿನ ಯೋಜನೆ Hubbali ತರ್ತಕ್ಕಂಥ ವ್ಯವಸ್ಥೆ ಕೂಡ ನಾನು ಪ್ರಯತ್ನ ಮಾಡ್ತೇನೆ. ಅಷ್ಟೇ ಅಲ್ಲ, ನಾಡಿನ ಧೀಮಂತ ವ್ಯಕ್ತಿಗಳು, ಪ್ರಜ್ಞಾವಂತರು, ಹೋರಾಟಗಾರರನ್ನು ಮುಂದಿಟ್ಟುಕೊಂಡು ಆ ಕೆಲಸ ಮಾಡ್ತೇವೆ.
ಸರ್, ಇನ್ನು ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಮತ್ತು ಮತವನ್ನು ಚಲಾಯಿಸೋದು ಒಂದು ಪ್ರಜಾಪ್ರಭುತ್ವದ ಹಬ್ಬ ಸರ್, ಅದು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಜನಕ್ಕೆ ಅಂತಕ್ಕಂಥದ್ದು?
ನಮ್ಮ Hubbali ಧಾರವಾಡ ಮಹಾನಗರದ ರಸ್ತೆಗಳು, ಪ್ರಮುಖ ರಸ್ತೆಗಳು ಅಗಲೀಕರಣ ವಿಚಾರದಲ್ಲಿ ಸಣ್ಣ ಸಣ್ಣ ರಸ್ತೆಗಳಾಗಿದ್ದಾವೆ, ಒಂಥರ ಸಂಧ್ಯಾಗ ಹೋದಂಗೆ ಆಕತಿ. ಆಮೇಲೆ ಮೇಲಾಗಿ ಎಲ್ಲರೂ ಕೂಡ ರೋಡ್ ಮ್ಯಾಗ ಪಾರ್ಕಿಂಗ್ ಮಾಡ್ತಾರೆ, ಯಾಕೋ ಏನೋ ಗೊತ್ತಿಲ್ಲ. ಇದು ಪೊಲೀಸ್ ಅವ್ಯವಸ್ಥೆನೋ ಏನು ರಾಜಕಾರಣಿಗಳ ವ್ಯವಸ್ಥೆನೋ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ಅದು ಕೂಡ ನಾವು ಸಮೀಕ್ಷೆ ಮಾಡಿ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಒಟ್ಟಾರೆ ಕರ್ನಾಟಕ ನಾಡಿನಲ್ಲಿ Hubbali ಧಾರವಾಡ ನೋಡಿಬಿಟ್ರೆ ಮಾದರಿ ಕ್ಷೇತ್ರ ಕಾಣಬೇಕು, ಮಾದರಿ ಕ್ಷೇತ್ರ. ಮುಂದಿನ ದಿನಮಾನಗಳಲ್ಲಿ ಎಲೆಕ್ಷನ್ಗೆ ಹೋದ್ರೆ ಅಭ್ಯರ್ಥಿಗಳು ಮಾಡಿದಂಥ ಕಾರ್ಯ ನೋಡಿ ಮನೆ ಕೂತರು ಆರಿಸಿ ಬರಬೇಕು, ಅಂಥ ಕಾರ್ಯವನ್ನು ಮಾಡಿ ತೋರಿಸ್ತೀವಿ. ಹೀಗಾಗಿ ಎಲ್ಲ ನಮ್ಮ ಕ್ಷೇತ್ರದ ಮತದಾರರು ಶಿಗ್ಗಾವಿ ಇರ್ಬೋದು ಅಥವಾ ಕಲಘಟಗಿ ಇರ್ಬೋದು, ನಮ್ಮ ಸವಣೂರು ಇರ್ಬೋದು, ಅಣ್ಣಿಗೇರಿ, Hubbali ಧಾರವಾಡ, ಕುಂದಗೋಳ, ಅಳ್ನಾವರ ಮತ್ತು ನವಲಗುಂದ ಎಲ್ಲ ವಿಧಾನಸಭಾ ಕ್ಷೇತ್ರದ ಮತದಾರರು ಒಂದಾಗಿ ಕೂಲಂಕಷವಾಗಿ ಚರ್ಚೆ ಮಾಡಿ ವಿಚಾರ ಮಾಡಿ ಎಲ್ಲರೂ ಕೂಡ ಪ್ರಜ್ಞಾವಂತರಿದ್ದೀರಿ. ದಯವಿಟ್ಟು ನನ್ನ ಒಂದು ವಿನಂತಿ ಅದ, ಯಾರೂ ಕೂಡ ನಮ್ಮಂಥ ರಾಜಕಾರಣಿಗಳು ಎಲೆಕ್ಷನ್ ನಿಂತಾಗ ಎಲೆಕ್ಷನ್ ಹಿಂದಿನ ದಿನ ಕತ್ತಲ ರಾತ್ರಿ ಅಂತ ಹೇಳ್ತಾರೆ. ಆ ಕತ್ತಲ ರಾತ್ರಿ ಅಂದ್ರೆ ಏನು? ಜನರ ಕತ್ಲ ಕೂಡಾಕಿ ಐದುನೂರು ಸಾವಿರ ರೂಪಾಯಿ ಲಂಚ ಕೊಟ್ಟು ಒಂದು ಸರಾಯಿ ಬಾಟ್ಲಿ ಕೊಟ್ಟು ಓಟ್ ಖರೀದಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಯಾರೂ ಮಾರು ಹೋಗಬೇಡ್ರಿ, ಮತದಾನ ಮಾರಿಕೊಳ್ಳುವಂಥ ವ್ಯವಸ್ಥೆ ಮಾಡಬೇಡ್ರಿ. ಅದು ದೊಡ್ಡ ದೇಶಕ್ಕೆ ಮಾಡ್ತಕ್ಕಂಥ, ಸಂವಿಧಾನಕ್ಕೆ ಮಾಡ್ತಕ್ಕಂಥ ದ್ರೋಹ. ಅದು ಯಾರೂ ದ್ರೋಹ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಬೇಡ್ರಿ. ನನ್ನ ವಿನಂತಿ ಅದ, ಎಲ್ಲರೂ ನಮ್ಮ ನಾಡಿನ ಮತದಾರರು ಪ್ರಜ್ಞಾವಂತರಿದ್ದೀರಿ, ತಿಳುವಳಿಕೆ ಉದ್ದ ಉಳ್ಳವದಿರಿ. ಸದ್ಗುರು ಸಿದ್ಧಾರೂಢರ ಆಶೀರ್ವಾದ ಬಹಳ ದೊಡ್ಡದಿದೆ ಈ ನಾಡಿಗೆ. ಸಿದ್ದಪ್ಪಜ್ಜನ ಆಶೀರ್ವಾದ, ಶಿವಾನಂದನ ಆಶೀರ್ವಾದ, ಎಲ್ಲ ಮಹಾತ್ಮರು, ನವಲಗುಂದ ನಾಗಲಿಂಗಜ್ಜ ಮತ್ತು ಎಲ್ಲರ ಆಶೀರ್ವಾದ ತಗೊಂಡು ನಾವು ರಾಜಕಾರಣಿಗಳು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ನೀವೆಲ್ಲ ಮತದಾರರು ಒಂದೇ ಒಂದು ವಿಚಾರ ಮಾಡಿ. ಈಗ ಬ್ಯಾಲೆಟ್ ಪೇಪರ್ ಮಷೀನು, ಒಂದು ಮಷೀನ್ ಬರ್ತದೆ, ಎರಡು ಮಷೀನ್ ಬರ್ತಾವೆ ವೋಟಿಂಗ್ ದಿವಸ. ಆ ಮಷೀನ್ದಲ್ಲಿ ಬಲಗಡೆ ಮಷೀನಲ್ಲಿ ಒಂದರಿಂದ ಹದಿನೈದು ಕ್ಯಾಂಡಿಡೇಟ್ ಇರ್ತಾರೆ, ಒಂದರಿಂದ ಹದಿನೈದು ಅಭ್ಯರ್ಥಿಗಳ ಹೆಸರು ಚಿಹ್ನೆ ಇರುತ್ತೆ. ಎರಡನೇದರಲ್ಲಿ ಹದಿನಾರು ಹದಿನೇಳು ಸಂಖ್ಯೆ ಇರುತ್ತೆ. ಹದಿನೇಳು ಕ್ರಮ ಸಂಖ್ಯೆಯಲ್ಲಿ ನಮ್ಮ ಹೆಸರು ಎಸ್ ಎಸ್ ಪಾಟೀಲ್ ಮತ್ತು ಕ್ರಮ ಸಂಖ್ಯೆ ಹದಿನೇಳಕ್ಕೆ ಮುಂದಿರ್ತಕ್ಕಂಥದ್ದೇ ಪೆನ್ನಿನ ಚಿತ್ರ. ಪೆನ್ನಿನ ದೀಪ ಚಿತ್ರಕ್ಕೆ, ಪೆನ್ನಿನ ಚಿಹ್ನಿನ ಗುರುತಿಗೆ ನಿಮ್ಮ ಮತದಾನವನ್ನು ಮಾಡಿ ಅತ್ಯಂತ ಬಹುಮತದಿಂದ ಆರಿಸಿ ತರಬೇಕಂತೇಳಿ ನಾಡಿನ ಎಲ್ಲ ಸಮಾಜದ ಸಮಸ್ತ ಮತ ಬಾಂಧವರಲ್ಲಿ ಕೈ ಮುಗಿದು ಕೇಳಿಕೊಳ್ತಾ, ಎಲ್ಲ ಮಠಾಧೀಶರು, ಎಲ್ಲ ಸರ್ವಧರ್ಮದ ನಾಡಿನ ಸಂತ ಸೂಫಿಗಳು ಎಲ್ಲರಲ್ಲಿ ವಿನಂತಿ ಮಾಡಿ ಕೇಳ್ಕೊಳ್ತಾ, ಅತ್ಯಂತ ಬಹುಮತದಿಂದ ಏಳನೇ ತಾರೀಕಿಗೆ ತಪ್ಪದೆ ಎಲ್ಲರೂ ಕೂಡ ಬೆಳಗ್ಗೆ ಏಳರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಮನೆಯಲ್ಲಿ ಯಾರು ಕೂಡದೆ ಮತದಾನವನ್ನು ಮಾಡಿ ಮತದಾನ ತಾಕತ್ತು, ಮತದಾನದ ತಾಕತ್ತಿನ ಬದಲಾವಣೆ ಏನೆಂದು ತಾವು ತೋರಿಸ್ಕೊಡ್ಬೇಕಂತೇಳಿ ಎಲ್ಲರ ಕೈ ಮುಗಿದು ಶರಣು ಶರಣಾರ್ಥಿಗಳೊಂದಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ತಮಗೂ ಶರಣಾರ್ಥಿಗಳು ಸರ್. ವೀಕ್ಷಕರೇ, ಇದಿಷ್ಟು ಎಸ್ ಎಸ್ ಪಾಟೀಲ್ ಅವರ ಮಾತಾಗಿತ್ತು. ಒಬ್ಬ ಪ್ರಖರ ಪತ್ರಕರ್ತ, ಒಬ್ಬ ಪ್ರಖರ ವಾಗ್ಮಿ ಮತ್ತು ಸಮಾಜದ ಅನೇಕ ರೀತಿಯಾದಂತಹ ಹಿತವನ್ನು ಬಯಸುವಂತಹ ಸಂಪಾದಕರು ಎಸ್ ಎಸ್ ಪಾಟೀಲ್ರವರು. ವಿನ್ ಆಗಲಿ, ಆದಷ್ಟು ಬೇಗ ತಮ್ಮ ಒಂದು ಜಯಭೇರಿ ಬಾರಿಸಲಿ ಅಂತ ಹೇಳಿ ನಮ್ಮ KT TV ಕಡೆಯಿಂದ ಕೇಳ್ಕೊಳ್ತೀವಿ ಸರ್. ವೀಕ್ಷಕರೇ, ತಾವು ಓಟನ್ನು ಮಾಡಬೇಕಾದ್ರೆ ಒಬ್ಬ ಸಮರ್ಥ ವ್ಯಕ್ತಿಯನ್ನು ನೋಡಿ ವೋಟ್ ಮಾಡಿ. ನಿಮಗೆ ಯಾರು ಅನಿಸುತ್ತೋ ಅವರಿಗೆ ವೋಟ್ ಹಾಕುವ ಮುಖಾಂತರ ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬವನ್ನು ಆಚರಣೆ ಮಾಡಿ. ಇದೇ ಏಳನೇ ತಾರೀಕು ಮತಗಟ್ಟೆಗೆ ಬಂದು ವೋಟ್ ನೀಡುವ ಮುಖಾಂತರ ನಿಮ್ಮ ಒಂದು ಗುರುತನ್ನು ಗುರುತಿಸಿ ನಮ್ಮ ಭವ್ಯ ಭಾರತವನ್ನು ಕಟ್ಟಕ್ಕೆ ನೆರವಾಗಿ. ಇದಿಷ್ಟು ಎಸ್ ಎಸ್ ಪಾಟೀಲ್ ರವರ ಒಂದು ಕಿರು ಸಂದರ್ಶನವಾಗಿತ್ತು. ಮತ್ತೊಂದು ರೋಚಕವಾಗಿರುವಂತಹ ಮತ್ತು ವಿಭಿನ್ನವಾಗಿರುವಂತಹ ಮತ್ತು ವಿಶೇಷವಾಗಿರುವಂತಹ ಒಂದು ವರದಿಯೊಂದಿಗೆ ಅಥವಾ ಒಂದು ಸಂದರ್ಶನದೊಂದಿಗೆ ಮತ್ತೆ ಬಂದು ತಮಗೆ ತಮ್ಮನ್ನು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಇಷ್ಟವಾದರೆ ಕಮೆಂಟ್ ಮಾಡಿರಿ. ಈ ಒಂದು ಸಂದರ್ಶನ ಏನಿತ್ತು, ಒಂದು ಸಂ ಕಿರು ಸಂದರ್ಶನ ಇದು. ಈ ಸಂದರ್ಶನದಲ್ಲಿ ನಿಮಗೆ ಏನಾದರೂ ಮಾಹಿತಿಗಳನ್ನು ಹೇಳೋಕೆ ಇಷ್ಟ ಇದ್ದರೆ ಮಾಹಿತಿಗಳನ್ನು ಹೇಳಿ ಅಥವಾ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಂತರ ನಿಮ್ಮ ಸುತ್ತಮುತ್ತ ನಡೀತಕ್ಕಂತಹ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ಅಂತಹ ವಿಷಯಗಳೇನಾದರೂ ಇದ್ದರೆ ಅವುಗಳನ್ನು ನಮ್ಮ ಒಂದು ಇಮೇಲ್ ಅಡ್ರೆಸ್ಗೆ ನೀವು ಮೇಲ್ ಮಾಡ್ಬೋದು, ಅಥವಾ ಒಂದು ಇಲ್ಲಿ ಕಾಣ್ತಕ್ಕಂತಹ ವಾಟ್ಸಪ್ ನಂಬರ್ ಏನಿದೆ ಇದಕ್ಕೆ ನೀವು ವಾಟ್ಸಪ್ ಮಾಡಿ ತಿಳಿಸಿ. ದಯವಿಟ್ಟು ಕಾಲ್ ಮಾಡೋದಕ್ಕಿಂತ ವಾಟ್ಸಪ್ ಮಾಡಿ ವಿಷಯ ತಿಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ, ವಿಷಯವನ್ನು ತಿಳಿದುಕೊಳ್ತೇವೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸೋಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಇದಿಷ್ಟು ಒಂದು ಸಂದರ್ಶನವಾಗಿತ್ತು. ಇದು ನೀವು ನೋಡ್ತಾ ಇದ್ದೀರಾ K T T V Kannada. ನಾನು ನಿಮ್ಮ Praveen Hadapad. ಮುಂದಿನ ಒಂದು ರೋಚಕ ವಿಡಿಯೋದೊಂದಿಗೆ ಮತ್ತೆ ಬರೋಣ್ರಿ. ಅಲ್ಲಿವರೆಗೂ ನಮಸ್ಕಾರ.